Hi hello friends, welcome back to our channel. ಸ್ನೇಹಿತರೆ, ಕನ್ನಡದ ಅಭಿನಯ ಶಾರದೆ ಬಿ ಸರೋಜಾ ದೇವಿ ಇನ್ನಿಲ್ಲ. ಹೌದು, ಕನ್ನಡ ಚಿತ್ರರಂಗದ ಒಬ್ಬ ಮೇರು ಕಲಾವಿದೆ ಇವತ್ತು ಇಹಲೋಕವನ್ನು ತ್ಯಜಿಸಿದ್ದಾರೆ. ಹಾಗಾದರೆ ಬಿ ಸರೋಜಾದೇವಿಯವರ ಪತಿ ಯಾರು? ಇವರು ಸಾವನ್ನಪ್ಪಿದ್ದು ಹೇಗೆ? ಬಿ ಸರೋಜಾದೇವಿಯವರ ಬಗ್ಗೆ ಗೊತ್ತಿಲ್ಲದ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಕನ್ನಡ ಚಿತ್ರರಂಗದ ಮೊದಲ ಮಹಿಳಾ ಸೂಪರ್ ಸ್ಟಾರ್ ನಟಿ ಬಿ ಸರೋಜಾದೇವಿಯವರು ಇಂದು ತಮ್ಮ ಮಲ್ಲೇಶ್ವರಂನ ನಿವಾಸದಲ್ಲಿ ವಿಧಿವಶರಾಗಿದ್ದಾರೆ. 87 ವರ್ಷದ ಬಿ ಸರೋಜಾದೇವಿಯವರು ಇದ್ದಕ್ಕಿದ್ದಂತೆ ಕುಸಿದು ಬಿದ್ದು ಸಾವನ್ನಪ್ಪಿದ್ದಾರೆ. ಇವರನ್ನ ಆಸ್ಪತ್ರೆಗೆ ಸೇರಿಸಲಾಯಿತಾದರೂ ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಇಹಲೋಕವನ್ನು ತ್ಯಜಿಸಿದ್ದಾರೆ. ಇನ್ನು ಬಿ ಸರೋಜಾದೇವಿಯವರ ಪತಿ ಯಾರು ಅನ್ನುವಂತಹ ಪ್ರಶ್ನೆ ಎಲ್ರಿಗೂ ಕೂಡ ಕಾಡುತ್ತೆ. ಹೌದು, 1938 ಜನವರಿ 7ರಲ್ಲಿ ಜನಿಸಿದಂತಹ ಬಿ ಸರೋಜಾದೇವಿಯವರು ಅಪ್ಪಟ ಒಕ್ಕಲಿಗ ಕುಟುಂಬದ ಹೆಣ್ಣು ಮಗಳು. ಇವರ ತಂದೆ ತಾಯಿ ಹಾಕಿದ ಗೆರೆಯನ್ನು ದಾಟದ ಇವರು ಈ ದಂಪತಿಗೆ ನಾಲ್ಕನೇ ಮಗಳಾಗಿ ಜನಿಸ್ತಾರೆ. ತಂದೆ ಭೈರಪ್ಪ ಪೊಲೀಸ್ ಆಫೀಸರ್ ಆದರೆ ತಾಯಿ ರುದ್ರಮ್ಮ ಗೃಹಿಣಿಯಾಗಿರ್ತಾರೆ. ಅಪ್ಪ ಅಮ್ಮನಿಗೆ ಮಾತನ್ನು ಕೊಟ್ಟು ಯಾರನ್ನೂ ಕೂಡ ಪ್ರೀತಿಸಲ್ಲ ಅಂತ ಭರವಸೆಯನ್ನು ನೀಡಿ ಚಿತ್ರರಂಗಕ್ಕೆ ಕಾಲಿಟ್ಟಂತಹ ಈಕೆ 1967ರ ದಶಕದಲ್ಲಿ ಬಹಳ ಯಶಸ್ಸಿನ ಉತ್ತುಂಗದಲ್ಲಿ ಇರ್ತಾರೆ. ತಮಿಳಿನ ಸೂಪರ್ ಸ್ಟಾರ್ MGR ಜೊತೆಗೆ 26 ಬ್ಯಾಕ್ ಟು ಬ್ಯಾಕ್ ಸಿನಿಮಾ, ಹಾಗೆ ಶಿವಾಜಿ ಗಣೇಶನ್ ಅವರ ಜೊತೆಗೆ 22 back to back cinema, Gemini Ganesan ಜೊತೆ 17 ಬ್ಯಾಕ್ ಟು ಬ್ಯಾಕ್ ಸಿನಿಮಾವನ್ನು ಮಾಡ್ತಾ ಇರ್ತಾರೆ. 29 ವರ್ಷ ಇರ್ತಕ್ಕಂಥ ಸಂದರ್ಭದಲ್ಲಿ ಇವರಿಗೆ ಮದುವೆಯ ಪ್ರಸ್ತಾಪಗಳು ಕೇಳಿಬರುತ್ತೆ. ಹೌದು, 1967 ಮಾರ್ಚ್ 1ರಂದು ಇವರಿಗೆ ಮದುವೆ ಆಗಲಿಕ್ಕೆ ಶ್ರೀಹರ್ಷ ಅನ್ನೋರನ್ನ ಮನೆಗೆ ಕರೆಸಲಾಗುತ್ತೆ. ಮೆಕ್ಯಾನಿಕಲ್ ಇಂಜಿನಿಯರ್ ಆದಂತಹ ಶ್ರೀಹರ್ಷ ಇವರನ್ನ ಮದುವೆಯಾಗಲಿಕ್ಕೆ ಸರೋಜಾದೇವಿಯವರು ಒಪ್ಪಿಗೆಯನ್ನು ಸೂಚಿಸ್ತಾರೆ. ಅದಾದ ನಂತರ ವುಡ್ಲ್ಯಾಂಡ್ ಹೋಟೆಲ್ನಲ್ಲಿ ಅದ್ಧೂರಿಯಾಗಿ ವಿವಾಹ ನಡೆಯುತ್ತೆ. ಶ್ರೀಹರ್ಷ ಅವರು ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿ ಕೆಲಸವನ್ನು ಮಾಡ್ತಿರ್ತಾರೆ. ಇನ್ನು ಮದುವೆಯಾದ ನಂತರವೂ ಕೂಡ ಸರೋಜಾದೇವಿಯವರು ಸಿನಿಮಾಗಳಲ್ಲಿ ನಟಿಸ್ತಾ ಇರ್ತಾರೆ. ಆದರೆ 1985ರಲ್ಲಿ ಶ್ರೀಹರ್ಷ ಅವರಿಗೆ ಅನಾರೋಗ್ಯ ಕಾಡುತ್ತೆ. ಪತಿಯ ಒಂದು ಅನಾರೋಗ್ಯದ ವಿಚಾರ ಪತ್ನಿಗೆ ಇನ್ನಿಲ್ಲದಂತೆ ಹೊಡೆತವನ್ನು ಹಾಕುತ್ತೆ. ಇನ್ನು 1986ರಲ್ಲಿ ಅವರ ಪತಿ ಹಾರ್ಟ್ ಅಟ್ಯಾಕ್ನಿಂದ ವಿಧಿವಶರಾಗ್ತಾರೆ. ಎಷ್ಟರ ಮಟ್ಟಿಗೆ ಇದು ಆಘಾತವನ್ನು ಉಂಟು ಮಾಡುತ್ತೆ ಅಂತ ಹೇಳಿದ್ರೆ, ಸರೋಜಾದೇವಿಯವರು ತಮ್ಮ ಫಿಯಾಟ್ ಕಾರನ್ನು ಜಜ್ಜಿ ಹಾಕ್ತಾರೆ. ಯಾಕಂತ ಅಂದರೆ ಪತ್ನಿಗೆ ಬೆಂಬಲವಾಗಿ ನಿಂತಿದ್ದೇ ಪತಿ. ಹೌದು, ಅಮ್ಮ ಕೂಡ ನಟಿಸೋದು ಬೇಡ ಅಂದರೂ ಪತಿ ನೀನು ಚಿತ್ರರಂಗದಲ್ಲಿ ಮುಂದುವರಿ ಅಂತ ಬಿಡ್ತಾರೆ. ಆ ಒಂದು ಉತ್ಸಾಹ, ಆ ಒಂದು ಧೈರ್ಯ ತುಂಬುವ ಶಕ್ತಿ ಇನ್ನಿಲ್ಲವಾಯಿತು ಅಂತ ಬಹಳ ಕುಸಿದು ಹೋಗ್ತಾರೆ. ಅದಾದ ನಂತರ ಒಂದು ವರ್ಷಗಳ ಕಾಲ ಚಿತ್ರರಂಗಕ್ಕೆ ಬ್ರೇಕನ್ನು ಹಾಕ್ತಾರೆ. ಒಪ್ಪಿಕೊಂಡಿದ್ದ 8 ಚಿತ್ರಗಳನ್ನು ಮಾಡುವ ಸಲುವಾಗಿ 1987ರಲ್ಲಿ ಮತ್ತೆ ಚಿತ್ರರಂಗಕ್ಕೆ ಕಾಲಿಟ್ಟು ಆ ಚಿತ್ರಗಳನ್ನು ಮುಗಿಸ್ಕೊಡ್ತಾರೆ. ನಂತರ 5 ವರ್ಷಗಳ ಕಾಲ ಚಿತ್ರರಂಗದಿಂದ ಬ್ರೇಕನ್ನು ತೆಗೆದುಕೊಂಡು 1993ರಿಂದ ಪೋಷಕ ಪಾತ್ರಗಳಲ್ಲಿ ನಟಿ ಬಿ ಸರೋಜಾದೇವಿಯವರು ನಟಿಸ್ತಾರೆ.
ಇಲ್ಲಿಯವರೆಗೂ ಕೂಡ ಅವರು ಮತ್ತೊಂದು ಮದುವೆ ಆಗಲಿಲ್ಲ ಅನ್ನೋದು ವಿಶೇಷ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.